ನೋಡಿ ವೀಕ್ಷಕರೇ, ನೀವು ಇಷ್ಟಪಟ್ಟಂಥವರು ನಿಮ್ಮ ಬಳಿ ಬರಬೇಕು ಅನ್ನೋಂಥದ್ದಾದರೆ ಈ ಒಂದು ಸರಳವಾದ ತಂತ್ರವನ್ನು ಮಾಡಿ ನೋಡಿ, ಆಯಿತಾ? ಈ ಒಂದು ತಂತ್ರವನ್ನು ನೀವು ಮಾಡಬೇಕು ಅಂದರೆ ಶುಕ್ರವಾರದ ದಿನ ಪ್ರಾತಃಕಾಲದಲ್ಲಿ, ಅಂದರೆ ಬೆಳಗಿನ ಜಾವ ಈ ಒಂದು ತಂತ್ರವನ್ನು ನೀವು ಮಾಡಿದ್ದೇ ಆಯಿತು ಅಂತೇಳಿದ್ರೆ, ನೀವು ಇಷ್ಟಪಟ್ಟಂಥವರು ಅವರು ಎಷ್ಟೇ ದೂರದಲ್ಲಿ ಇರಲಿ, ಯಾವುದೇ ಜಾಗದಲ್ಲೇ ಇರಲಿ, ಹೇ ಯಾವುದೇ ಒಂದು ಸಂದರ್ಭದಲ್ಲಿ ಇದ್ರೂ ಕೂಡ ಅವರು ನಿಮ್ಮ ಬಳಿ ಸರಳವಾಗಿ ವಶ ಆಗೋದ್ರಲ್ಲಿ ಯಾವುದೇ ಥರದ್ದು ಅನುಮಾನ ಇಲ್ಲ, ಆಯಿತಾ? ಹಾಗೇನೆ ಈ ಒಂದು ತಂತ್ರವನ್ನು ನೀವು ದಾಂಪತ್ಯದಲ್ಲಿ ಏನಾದರೂ ತೊಂದರೆಗಳು ಏನಾದರೂ ಉಂಟಾಗ್ತಾ ಇದ್ದರೆ, ಅಂದರೆ ಗಂಡ ಹೆಂಡತಿ ನಡುವೆ ಏನಾದರೂ ಮಿಲನದಲ್ಲಿ ತೊಂದರೆ, ಅಂದರೆ ಆಸಕ್ತಿ ಇಲ್ಲ ಅಂತ ಹೇಳಿದ್ರೆ, ಮಿಲನದಲ್ಲಿ ಒಟ್ಟು ಏನಾದರೂ ತೊಂದರೆಗಳಾಗ್ತಾ ಇದ್ದರೆ, ಆ ಗಂಡನಿಗೆ ಆಸಕ್ತಿ ಇಲ್ಲದಂತಾಗಿರೋದು ಅಥವಾ ಹೆಂಡತಿಗೆ ಆಸಕ್ತಿ ಇಲ್ಲದಂತಾಗಿರುವುದು, ಯಾವುದೇ ಥರದ ವಿಚಾರ ಇರಲಿ ವೀಕ್ಷಕರೇ, ಈ ಒಂದು ಸರಳವಾದ ತಂತ್ರವನ್ನು ನೀವು ಶುಕ್ರವಾರ ದಿನ ಪ್ರಾತಃ ಕಾಲದಲ್ಲಿ ಮಾಡಿ ನೋಡಿ. ಖಂಡಿತವಾಗಲೂ ನೀವು ಇಷ್ಟಪಟ್ಟಂಥವರು ನಿಮ್ಮ ಬಳಿ ಬರೋದ್ರಲ್ಲಿ ಯಾವುದೇ ಥರದ ಅನುಮಾನ ಇಲ್ಲ. ಮತ್ತು ನಿಮ್ಮ ದೈಹಿಕ ಕ್ರಿಯೆಯಲ್ಲೂ ಕೂಡ ಯಾವುದೇ ಥರದ್ದು ತೊಂದರೆ ಆಗದ ಹಾಗೆ ಈ ಕೆಲಸ ಆಗ್ತದೆ. ಹಾಗಾದರೆ ಯಾವ ರೀತಿ ಏನು ಮಾಡಬೇಕಪ್ಪ ಅನ್ನೋಂಥದ್ದನ್ನು ನೋಡಿ ನಾನು ತಿಳಿಸ್ಕೊಡ್ತೀನಿ. ಬೆಳಗ್ಗಿನ ಜಾವ ಎದ್ದೋಳಿ, ಆಯಿತಾ? ಬೆಳಗ್ಗಿನ ಜಾವ ಎದ್ದೇಳಿ ನೀವು ಸ್ನಾನ ಏನು ಮಾಡಲಿಕ್ಕೆ ಹೋಗೋದು ಬೇಡ, ಆಯಿತಾ? ಇದನ್ನು ಸ್ನಾನ ಮಾಡೋದಕ್ಕಿಂತ ಮುಂಚಿತವಾಗಲೇ ನೀವು ಈ ಕೆಲಸವನ್ನು ಮಾಡಬೇಕಾಗ್ತದೆ. ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಳ್ಳಿ, ಆಯಿತಾ? ಬಿಳಿ ಹಾಳೆಯನ್ನು ತೆಗೆದುಕೊಂಡು ಆ ಬಿಳಿ ಹಾಳೆಯ ಮೇಲ್ಭಾಗದಲ್ಲಿ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋಂತಹ ಒಂದು ಮಂತ್ರ ಏನಿದೆ, ಆ ಆ ಮಂತ್ರವನ್ನು ನೀವು ಒಂದು ಬಿಳಿ ಹಾಳೆಯ ಮೇಲೆ ಬರ್ಕೊಂಡು ವೀಕ್ಷಕರೇ, ಈ ಮಂತ್ರವನ್ನು ನೀವು ಇಪ್ಪತ್ತೆಂಟು ಬಾರಿ ನೀವು ಇಷ್ಟಪಟ್ಟಂಥವರನ್ನು ಮನಸ್ಸಿನಲ್ಲಿ ನೆನೆಸ್ಕೊಳ್ತಾ ಇಪ್ಪತ್ತೆಂಟು ಬಾರಿ ಇದನ್ನು ಉಚ್ಚಾರಣೆಯನ್ನು ಮಾಡಿ, ಆಯಿತಾ? ಉಚ್ಚಾರಣೆಯನ್ನು ಮಾಡಿದ ನಂತರ ಈ ಒಂದು ಮಂತ್ರ ಅದರ ಜೊತೆಯಲ್ಲಿ ನೀವು ಎರಡು ಲವಂಗವನ್ನು ಹಾಕ್ಬಿಟ್ಟು, ಆಯಿತಾ, ಆ ಮಂತ್ರದಲ್ಲಿ ಎರಡು ಲವಂಗವನ್ನು ಹಾಕ್ಬಿಟ್ಟು ಇದನ್ನು ನೀವು ಅಗ್ನಿಸ್ಪರ್ಶ ಮಾಡಬೇಕು, ಅಂದರೆ ಸುಟ್ಟು ಬಿಡಬೇಕು ಪೂರ್ತಿಯಾಗಿ. ಇದನ್ನು ಸುಟ್ಟು, ಆ ಸುಟ್ಟು ಬಂದಂತಹ ಬೂದಿ ಏನಿದೆ ಇದನ್ನು ನೀವು ಸ್ನಾನ ಮಾಡಿ ನಿಮ್ಮ ಹಣೆಗೆ ಹಚ್ಕೊಂಡು ನೀವು ನೀವು ಇಷ್ಟಪಟ್ಟಂಥವ್ರು ಯಾರು ನೀವು ಹೋಗಬೇಕು, ಯಾರ ಹತ್ರ ಹೋಗಬೇಕು ಅಂಥವ್ರ ಹತ್ರ ಹೋಗಿ ಸಲ ಸುಲಭವಾಗಿ ಅವರು ಒಟ್ಟು ನಿಮ್ಮ ಬಳಿ ವಶ ಆಗೋದ್ರಲ್ಲಿ ಯಾವುದೇ ಥರದ್ದು ಅನುಮಾನ ಇರೋದಿಲ್ಲ, ಆಯಿತಾ? ಸ್ನಾನ ಮಾಡಿದ ನಂತರ ಆ ಒಂದು ಭಸ್ಮವನ್ನು ನೀವು ಹಚ್ಕೊಂಡು ಹೋಗಿದ್ದೇ ಆಯಿತು ಅಂತ ಹೇಳಿದ್ರೆ, ನೀವು ಇಷ್ಟಪಟ್ಟಂಥವ್ರಾಗಿರಲಿ ಅಥವಾ ಗಂಡ ಹೆಂಡತಿ ನಡುವೆ ಏನಾದರೂ ಕಿರಿಕಿರಿಗಳು, ವಾಗ್ವಾದಗಳು ಮತ್ತು ಸಂಭೋಗದ ವಿಚಾರದಲ್ಲಿ ಏನಾದರೂ ತೊಂದರೆಗಳಾಗ್ತಾ ಇದ್ದರೆ ಸರಳವಾಗಿ ಅವರು ನಿಮ್ಮ ಮಾತನ್ನು ಕೇಳ್ತಾರೆ, ಆಯಿತಾ? ಇದು ಅತ್ಯಂತ ವಿಶೇಷವಾದಂತಹ ಒಂದು vashikaran tantra ಇದು. ದಯವಿಟ್ಟು ಕೆಟ್ಟ ಉದ್ದೇಶಗಳಿಗೆ ಬಳಸಲಿಕ್ಕೆ ಹೋಗಬೇಡಿ, ಒಂದು ಒಳ್ಳೆಯ ಸದುದ್ದೇಶವಿಟ್ಕೊಂಡು ಮಾಡಿ. ಖಂಡಿತವಾಗ್ಲೂ ಇದರಲ್ಲಿ ನೀವು ಜಯಶಾಲಿ ಆಗೋದ್ರಲ್ಲಿ ಯಾವುದೇ ಥರದ್ದು ಅನುಮಾನ ಇಲ್ಲ. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.